ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಅಥವಾ ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳು ಮಾಡಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
150 ಕೋಟಿ ಆಫರ್ ಮಾಡಿದ್ರು ಅಂತ ಅವ್ರು ಹೇಳಿದ್ದಾರೆ. ಅದರದ್ದು ಕ್ಲಿಪ್ಪಿಂಗ್ಸ್ ಕೂಡ ತಮ್ಮ ಕಡೆನೂ ಇದೆ, ಮಾಧ್ಯಮದವ್ರ ಹತ್ರನೂ ಇದೆ. ಜೊತೆಗೆ ಮಾಧ್ಯಮದವರು ಒಬ್ಬ ಸ್ನೇಹಿತ ಇಂಟರ್ವ್ಯೂ ಮಾಡುವಾಗಲೂ ಕೂಡ ಅದನ್ನು ಅವರೇ ಹೇಳಿದ್ದಾರೆ. ನಾವ್ಯಾರು ಹೇಳಿರ್ತಕ್ಕಂಥಲ್ಲ ಅಥವಾ ಆ ವಿಡಿಯೋನ ಯಾರು ಕೂಡ ಸೂಪರ್ ಇಂಪೋಸ್ ಮಾಡಿ ಕ್ರಿಯೇಟ್ ಮಾಡಿರೋದಲ್ಲ, ಅವರೇ ಹೇಳಿರೋದು. ಈಗ ಆಲ್ ಆಫ್ ಎ ಸಡನ್ ಇವರೆಲ್ಲ BJP ಅವರಿಗೆ ಒತ್ತಡ ಹಾಕಿ, ಅವರ ಧಮಕಿ ಹಾಕಿ ಅವರಿಗೆ ಉಲ್ಟಾ ಹೇಳೋಂಗೆ ಮಾಡಿದ್ದಾರೆ. ಆದ್ದರಿಂದ ಮುಖ್ಯಮಂತ್ರಿಗಳೇನು ಹೇಳಿದರು, ಇದನ್ನು CBI ಕೊಟ್ಬಿಡಿ,
ಈಗಲೇನು ಕೊಡ್ತೀರಾ ಸರ್ CBIಗೆ? ಈಗಲೇನು CBI ಕೊಡ್ತೀರಾ?
ಸತ್ಯಾಂಶ ಬರುತ್ತೆ, ಹೊರಗಡೆ ಬರುತ್ತೆ, ನೀವು CBI ಕೊಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಅಂದ್ರೆ CBI ಕೊಡುವಂಥ ಪ್ರಾಜೆಕ್ಟ್
ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಅವಶ್ಯಕತೆ ಬಿದ್ದಾಗ ಅದನ್ನು ನೋಡೋಣ, ತೀರ್ಮಾನ
ಅಲ್ಲ. ಈಗ ನಿನ್ನೆ ಅವರು Congress ವಿರುದ್ಧ ಆರೋಪ ಮಾಡಿದ ನಂತರ ಈಗ CBI ಕೊಡಬೇಕು ಬೇಡ ಈಗ ಯೋಚನೆ ಮಾಡ್ತಾ ಇದ್ದೀರಿ ನೀವು.
ಅಲ್ಲ,
ಅಂದ್ರೆ ನೀವು ಉಲ್ಟಾ ಹೊಡಿತಾ ಇದ್ದೀರಂತ.
ಇವೆಲ್ಲ ಪರ ವಿರೋಧ ಮತ್ತು ಇವೆಲ್ಲ ಟೀಕೆ ಟಿಪ್ಪಣಿಗಳು ಇವೆಲ್ಲ ಬರ್ತಾನೆ ಇರ್ತವೆ. ಇಂಥ ಇಶ್ಯೂಗಳು ಬಂದಾಗ ನಾವು ಸರ್ಕಾರದಲ್ಲಿ ಅದನ್ನು ಯೋಚನೆ ಮಾಡಿ ಚರ್ಚೆ ಮಾಡಿ ತೀರ್ಮಾನ ಮುಖ್ಯಮಂತ್ರಿಗಳು ನಾವೆಲ್ಲ ತಗೊಳ್ತೀವಿ.
ಹಿಂದೆ ಅನ್ವರ್ ಮಾಣಿಪ್ಪಾಡಿ ವರದಿ ಸಂಬಂಧಪಟ್ಟಂತೆ ಹಿಂದಿನ ಸರ್ಕಾರ Congress ಸರ್ಕಾರದವರು ಸಹ ವರದಿನ ಮಂಡಿಸಲಿಲ್ಲ,
ಅದನ್ನ ರಿಜೆಕ್ಟ್ ಮಾಡಿದ್ರು,
ಇನ್ನೂ ಪೆಂಡಿಂಗ್ ಇಟ್ಟಿದ್ದಾರೆ. ಹಾಗಾಗಿ ಅವ್ರು ಹೇಳ್ತಾ ಇರೋದು ಇದರಲ್ಲಿ Congress
ಸಿಎಂ ಹೇಳಿದ್ರು ಸರ್, CBI ತನಿಖೆ ಕೊಡ್ಬೇಕಂತ ಏನು ಒಂದು ನಿಮಿಷ, CBI ಕೊಡ್ಬೇಕಂತ ಹೇಳಿದ್ರು. CBI ಕೊಡ್ಬೇಕಾ, CBI ಕೊಡ್ಬೇಕಂತ ಹೇಳ್ತೀರಾ ಸರ್?
ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ, ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ CBIಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು CBI ಅಂತ ಹೇಳ್ತಾ ಇದ್ದಾರೆ.
ಸಿಎಂ ಕೂಡ ಹೇಳಿದಲ್ಲ ಸರ್, CBI.
ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಹೇಳಿದ್ದಾರೆ ಸರ್, CBI ಕೊಡಬೇಕು ಅಂತ.
CM ಬರೀಲಿ, ಇದು CBIನವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ಆಮೇಲೆ ಮಾತಾಡೋಣ.
ಸಹ ಆ ವಕ್ಫ್ ವರದಿಯನ್ನು ಒಪ್ಪಿಕೊಂಡೇ ಇಲ್ಲ. ಈಗ ಅದ್ರ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಅದು ಯಾವ ತರ ಗೊಂದಲ
ಚರ್ಚೆ ಅಲ್ಲ ರೀ, ಗೊಂದಲ ನೀವು ಮಾಡ್ತಾ ಇರೋದಷ್ಟೇ. ನಾವು ಸ್ಪಷ್ಟವಾಗಿ ಅವ್ರು ಏನು ನೀವು ಪ್ರಕಟಣೆ ಮಾಡಿದ್ರಿ, ಏನ್ ಟಿವಿಲಿ ತೋರ್ಸಿದ್ರಿ, ಏನ್ ಸೋಷಿಯಲ್ ಮೀಡಿಯಾ ತೋರ್ಸಿದ್ರಿ, ಅದ್ರ ಬಗ್ಗೆ CM tweet ಮಾಡಿ ಹೇಳಿದ್ದಾರೆ.
ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರ ಕೈಲಿ ಕರ್ಕೊಂಡ್ಬಂದು ರೀ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ನಡೆದಿರೋದು ಸತ್ಯ, ಮಾತಾಡಿರೋದು ಸತ್ಯ. ವಾಯ್ಸ್ ನ ನೀವೇ ಚೆಕ್ ಮಾಡಿ.
ನಿನ್ನೆ ಮಾಣಿಪ್ಪಾಡಿ ಉಲ್ಟಾ ಹೇಳ್ತಾರೆ, Congress ನಾಯಕರು ನನಗೆ ಆಫರ್ ಮಾಡಕ್ ಬಂದಿದ್ರು, ಆ ಕಾರಣಕ್ಕೋಸ್ಕರ ಈಗ ಉಲ್ಟಾ ಹೇಳ್ತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ.
ಅದನ್ನ ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಅವರು ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನ್ ಸುಖ? ಅಧಿಕಾರ ಇರೋದನ್ನ ಏನ್ ಬೇಕಾದ್ರೂ ಮಾತಾಡ್ಬೋದು, ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ.
Okay sir, thank you.
ಮಾಡ್ತಾರೆ. ಅದನ್ನ ಇವಾಗ ಹಿಂದಿರುಗಿಸಿಲ್ವ ಹಂಗಾರೆ ಪ್ರಿಯಾಂಕ್ ಖರ್ಗೆ ಅವರೇ? ನೀವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರಾ? ನಾನು ತಮ್ಮ ಮೂಲಕ ಇವತ್ತು ಮುಖ್ಯಮಂತ್ರಿ Siddaramaiah ನವರಿಗೆ ಇವತ್ತು ನನ್ನ ಸವಾಲನ್ನು ಹಾಕ್ತಾ ಇದ್ದೇನೆ. ನೀವು ನಿಜವಾಗ್ಲೂ ಕೂಡ ಪ್ರಾಮಾಣಿಕರ ಇದ್ದದಲ್ಲಿ ನನ್ನ ಮೇಲೆ ಬಂದಿರತಕ್ಕಂಥ ತಾವು ಹೊರಿಸಿರ್ತಕ್ಕಂಥ 150 ಕೋಟಿ ಆರೋಪ ನನ್ನ ಮೇಲೆ ಏನು ಮಾಡಿದ್ದೀರಿ, ಅದ್ರ ಬಗ್ಗೆನೂ CBI ತನಿಖೆ ಕೊಡಿ, ಅದನ್ನು ಕೂಡ CBI ತನಿಖೆ ಕೊಡಿ. ಅನ್ವರ್ ಮಾಣಿಪ್ಪಾಡಿ ಅವರು ಹಿಂದಿನ ಮೈನಾರಿಟಿ ಕಮಿಷನ್ನ ಚೇರ್ಮನ್ ಅವರು ಏನು ವರದಿ ಕೊಟ್ಟಿದ್ದಾರೆ, ತದನಂತರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಅಂದಿನ ಉಪಲೋಕಾಯುಕ್ತರಿಂದ ಏನು ತನಿಖೆ ಆಗಿದೆ, ಆ ವರದಿಯನ್ನು ಸ್ವೀಕಾರ ಮಾಡಿ ಸರ್ಕಾರ ಏನು ಇವತ್ತು ರಿಜೆಕ್ಟ್ ಮಾಡಿದ್ದಾರೆ ಆ ವರದಿನ Siddaramaiah ನವರ ಹಿಂದೆ, ಆ ವರದಿಯನ್ನು ಸ್ವೀಕಾರ ಮಾಡಿ ಅದ್ರ ಬಗ್ಗೆನೂ ಕೂಡ CBI ತನಿಖೆ ಮಾಡಿ. ಇವತ್ತೇ ನನ್ನ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಏನು ಇವತ್ತು ಆ ವರದಿ ಕೊಟ್ಟಾಗ Vijayendra ಅವರು 150 ಕೋಟಿ ಕೊಟ್ಟ ಆ ವರದಿಯನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರು ಅಂತೇಳಿ ಯಾಕೆ ನಾನು ಮಾಡ್ತೇನೆ? ಆ ವರದಿಯಲ್ಲಿ ಆರೋಪ ಇರೋದು ಯಾರ ಮೇಲೆ? Congress ಪಕ್ಷದ ಹಿರಿಯ ನಾಯಕರುಗಳೇನಿದ್ದಾರೆ ಅವರ ಮೇಲೆ ಇವತ್ತು ಆರೋಪ ಇರ್ತಕ್ಕಂಥದ್ದು. ಲಕ್ಷ ಲಕ್ಷ ಕೋಟಿಗೂ ಅವ್ಯವಹಾರ ಆಗಿದೆ ಇವತ್ತು ಪ್ರಾಪರ್ಟಿ ವಿಚಾರದಲ್ಲಿ ಲೂಟಿ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ಆಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ. ಮತ್ತೆ.
ರಾಷ್ಟ್ರೀಯ ಹೆದ್ದಾರಿ ಬಂದ ಮುಂದೆ ನಾವು ಸತ್ಯಾಗ್ರಹ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅಂತಹ ಒಂದು ಕಠಿಣವಾಗಿರ್ತಕ್ಕಂಥ ತೀರ್ಮಾನಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಜಿಲ್ಲಾಧಿಕಾರಿಗಳು ಕೊಟ್ಟ ಮಾತಿನಂತೆ CC Patil ಅವರಿಗೆ ಹೇಳಿ ನಮ್ಮ ಸ್ಥಳಾವಕಾಶ ನಾವು 4 ಪ್ಲೇಸ್ ಕೇಳಿದ್ದೀವಿ. ಒಂದು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕೊಡ್ರಿ, ಸಾಹಿತ್ಯ ಸಭಾಂಗಣದಲ್ಲಾದ್ರೂ ಕೊಡ್ರಿ, ಸರ್ದಾರ್ ಗುರುಸಿದ್ದಪ್ಪ ಗ್ರೌಂಡ್ ಅಲ್ಲಾದ್ರೂ ಕೊಡ್ರಿ, ಅಥವಾ ಈ ನಗರ ಪ್ರದೇಶಕ್ಕೆ ತೊಂದರೆ ಆಗೋದು ಬೇಡಪ್ಪ ಅಂದ್ರೆ ಹಿಂದೆ ನಾವು ಕೊಂಡೇಸ್ಕೊಪ್ಪದಲ್ಲಿ ಏನು ನಮ್ಮ ಸಮಾಜ ರಕ್ತ ಹರಿಸಿದ್ರೆ ಸರ್ಕಾರ ಆ ಪ್ರದೇಶದಲ್ಲಾದ್ರೂ ಕೊಡ್ರಿ ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡಿದೀವಿ. ಧರಣಿ ಸತ್ಯಾಗ್ರಹ ನಿರಂತರ ನಡೆಯುತ್ತೆ. ಮುಖ್ಯಮಂತ್ರಿ ಕ್ಷಮೆ ಕೇಳೋವರೆಗೂ, ಸಂವಿಧಾನ ವಿರೋಧಿ ಅನ್ನುವಂಥ ಶಬ್ದ ಕನ್ನಡದಿಂದ ನಿರ್ಮೂಲನೆ ಆಗೋವರೆಗೂ, ಅಮಾಯಕರನ್ನ ಬಿಡುಗಡೆ ಮಾಡೋವರೆಗೂ, ಪೊಲೀಸರನ್ನ ಸಸ್ಪೆಂಡ್ ಮಾಡೋವರೆಗೂ ನಮ್ಮ ಸಮಾಜದ ಮೀಸಲಾತಿ ಕೊಡೋದಿಲ್ಲ ಅಂತ ನಂಬಿಕೆ ದ್ರೋಹ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ನಿರ್ಧಾರ ಖಂಡಿಸ್ಬಿಟ್ಟು ಸತ್ಯಾಗ್ರಹವನ್ನು ಶುರು ಮಾಡ್ತೀವಿ. ಇವತ್ತು ಬೆಳಗಾವಿ ಜಿಲ್ಲೆಯ ಜನತೆ ಬಂದು ಭಾಗವಹಿಸ್ತಾರೆ. ನಾಳೆ ಗದಗ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಾರೆ. 18ನೇ ತಾರೀಕು ಬಾಗಲಕೋಟೆ, ವಿಜಯಪುರ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಾರೆ. 19ನೇ ತಾರೀಕು ನಮ್ಮ ಬಳ್ಳಾರಿ, ವಿಜಯನಗರ ಜಿಲ್ಲೆಯ ಮತ್ತು ರಾಯಚೂರು ಜಿಲ್ಲೆಯ ಜನರು ಭಾಗವಹಿಸ್ತಾರೆ. 20 ತಾರೀಕಿಗೆ ಗುಲ್ಬರ್ಗ, ಬೀದರ್, ಯಾದಗಿರಿ ಜಿಲ್ಲೆ ಬರ್ತಾರೆ. 21ನೇ ತಾರೀಕು ಚಿತ್ರದುರ್ಗ, ಮೈಸೂರು ಮತ್ತು ಬೆಂಗಳೂರು ಪ್ರಾಂತದ ಜನ ಬರ್ತಾರೆ. ನಿರಂತರವಾಗಿ ಸತ್ಯಾಗ್ರಹ ಮಾಡ್ತೀವಿ. ಸಿಎಂ ಅವ್ರ ಕ್ಷಮೆ ಕೇಳೋವರೆಗೂ, ಲಿಂಗಾಯತ ಕ್ಷಮೆ ಕೇಳೋವರೆಗೂ ಈ ಹೋರಾಟನ ಮುಂದುವರಿಸ್ತೀವಿ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡ ವಂದನೆಗಳು.